ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Kavya Raghu. Welcome back to my YouTube channel. ಏನಪ್ಪ ಇವತ್ತೇನು ತೋರಿಸ್ತಾಳೆ ಅಂತ ಅಂದ್ಕೊಬೇಡಿ. ಆಲ್ರೆಡಿ ವರಮಹಾಲಕ್ಷ್ಮಿ ಹಬ್ಬ ಸ್ಟಾರ್ಟ್ ಆಯಿತು. ಆಲ್ರೆಡಿ ಮನೆ ಎಲ್ಲನೂ ಕ್ಲೀನ್ ಮಾಡ್ತಾಯಿದ್ದೀವಿ. ಎಲ್ಲ ಕಡೆಯೂ ಕೂಡ ಧೂಳು ಹೊಡ್ಕೊಂಡು ಮನೆ ಫುಲ್ ಕ್ಲೀನ್ ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ಒಂದು ಚಿಕ್ಕ ವ್ಲಾಗ್ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಎಷ್ಟು ಧೂಳೆಲ್ಲನೂ ಹೊಡೆಯೋ ಅಂಥದ್ದನ್ನ ನಾನು ತೋರಿಸ್ತಾ ಇದ್ದೀನಿ, ವ್ಲಾಗ್ ಮಾಡೋಣ ಅಂದ್ಕೊಂಡು. ಹಬ್ಬ ಬಂತು ಅಂದರೆ, ಪ್ರತಿ ಹಬ್ಬ ಬಂತು ಅಂದರೆ ಎಲ್ಲ ಪಾತ್ರೆ ಎಲ್ಲ ತೆಗ್ದು ತೊಳಿಬೇಕು. ಎಲ್ಲ ಕಡೆಯೂ ಸುತ್ತಮುತ್ತ ಧೂಳು ಹೊಡ್ಕೊತಾನೆ ಇರಬೇಕು. ಆರ್ ಸಿ ಸಿ ಮನೆಗಳಾಗಿರೋದ್ರಿಂದ ಅಷ್ಟೇನು ಧೂಳು ಬರಲ್ಲ. ಬಟ್ ಬಿಳಿ ಬಿಳಿದು ಶಲ್ಬೆ ಎಲ್ಲ ಮೂಲೆ ಮೂಲೆಯಲ್ಲೆಲ್ಲ ಇರುತ್ತಲ್ಲ, ಅದೆಲ್ಲನೂ ಹೊಡ್ಕೊಳ್ಳೇಬೇಕು ಒಟ್ಟಿನಲ್ಲಿ. ನಮ್ಮವರು ಅಂತೂ ಒಂದು ಕೆಲಸ ಮಾಡೋಕ್ಕೋದ್ರೆ ಅವಳು ಐದು ಕೆಲಸ ಜಾಸ್ತಿ ಮಾಡಿರ್ತಾಳೆ ನಮಗೆ. ಆ ಥರ ಇದಂತೂ ನನ್ನ ರೂಮು ಎಲ್ಲನೂ ಕಿತ್ತು ಹರಗ್ಬಿಟ್ಟಿದ್ದೀನಿ. ಅಂದರೆ ಹಾಸಿಗೆ ಎಲ್ಲನೂ ಹೊರಗಡೆ ಹಾಕೋಣ ಅಂತೇಳಿ ಕಿತ್ತು ಹರಗಿದ್ದೀನಿ. ಎಲ್ಲನೂ ಧೂಳು ಹೊಡಿಬೇಕು ಅಂತೇಳಿ. ತುಂಬ ದಿನ ಆಗಿತ್ತು ನನ್ನ ರೂಮನ್ನ ಕ್ಲೀನ್ ಮಾಡಿ. ನಾನು ಕೆಲಸ ಕೆಲಸ ಅಂದ್ಕೊಂಡು ಕ್ಲೀನೇ ಮಾಡ್ತಿರಲಿಲ್ಲ. ಸುಮ್ಮನೆ ಹೆಂಗೆ ಬೇಕು ಹಂಗೆ ಇಟ್ಕೊಂಡಿದ್ದೆ. ಇವತ್ತು ಇಲ್ಲ ನೀಟ್ ಮಾಡಲೇಬೇಕು ಅಂದ್ಕೊಂಡು ಮನಸ್ಫೂರ್ತಿಯಾಗಿ ನೀಟ್ ಮಾಡೋಕ್ಕೆ ಕೈ ಹಾಕಿದ್ದೀನಿ ಒಟ್ಟಿನಲ್ಲಿ. ஒரு ಕಡೆ ಗಮನ ಕೊಡೋಕ್ಕಾಗ್ತಾಯಿಲ್ಲ, ಕೆಲಸ ಕೆಲಸ ಅಂದ್ಕೊಂಡು ರೂಮ್ನು ಕ್ಲೀನ್ ಮಾಡ್ಕೊಳಕ್ಕಾಗ್ತಾಯಿಲ್ಲ ಒಟ್ಟಿನಲ್ಲಿ. ಇವತ್ತು ಮಾಡಲೇಬೇಕು ಅಂತ ಹಠ ತೊಡ್ಕೊಂಡು ಮಾಡ್ತಾಯಿದ್ದೀನಿ ಅಂದ್ಕೊಳ್ಳಿ ಒಟ್ಟಿನಲ್ಲಿ. ಹಬ್ಬ ಬಂದಿದ್ದೊಂದು ಯಾವ ಒಟ್ನಲ್ಲಿ ಧೂಳು ಹೊಡಿಯೋಕ್ಕೆ ಧೂಳು ಹೊಡಿತೀನಿ ಅಂತ ಹೋಗಿ ಇನ್ನೊಂದು ಸ್ವಲ್ಪ ಹೊತ್ತಾಗೆ ಇನ್ನೊಂದು ಸ್ವಲ್ಪ ಜಸ್ಟ್ ಮಿಸ್ಸು ಬಿದ್ದೇ ಬಿಡುವೆ ಅಂದ್ಕೊಳ್ಳಿ. ಅದು ಬೈ ಮಿಸ್ಸಾಗಿ ನಾನೇ ಎಡವುದೆ ಅನಿಸುತ್ತೆ, ಬಿದ್ದುಬಿಡುವೆ ಇನ್ನೊಂದು ಸ್ವಲ್ಪ ಆಗಿದ್ರೆ. ಹೆಂಗೋ ಬಚಾವಾದೆ ಅಂದ್ಕೊಳ್ಳಿ. ಬಿದ್ದಿದ್ರೆ ಮಾತ್ರ ಸರಿಯಾಗಿ ಪೆಟ್ಟಾಗೋದು. ಜಸ್ಟ್ ಮಿಸ್ಸು, ಇಳಿಯೋಕ್ಕೆ ಅಂತ ಹೋಗಿ ಬಿದ್ದಿದ್ದು, ಬೀಳೋಕ್ಕಾಗಿದ್ದು ಒಟ್ನಲ್ಲಿ ನಾನು. ಮನೆ ಫುಲ್ ಒಂದು ಶಲ್ವೆ ಏನೂ ಇರಲಿಲ್ಲ, ಬಟ್ ಬಿಳಿ ಬಿಳಿದು ಮೂಲೆ ಮೂಲೆಯಲ್ಲಿ ಕಟ್ಟಿರುತ್ತಲ್ಲ ಬಿಳಿಗೆ ಅದಿತ್ತು. ಅದು ಕೂಡ ಉಂಡುಂಡೆ ಟೈಪ್ ಬಿಳಿಗೆ ಶಲ್ವೆನೇ ಕಟ್ಟಿತ್ತು ಒಟ್ಟಿನಲ್ಲಿ ಮೂಲೆಯಲ್ಲಿ. ಇದು ನಮ್ಮ ಮನೆಯವ್ರ ಯೂನಿಫಾರ್ಮ್. ಸೌತ್ ಆಫ್ರಿಕಾಗೆ ಹೋಗಿದ್ದಾಗ ಅಲ್ಲಿ ಯೂನಿಫಾರ್ಮ್ ಅಂತೇಳಿ ಇಲ್ಲಿ ತಂದು ನೇತಾಕವ್ರೆ ಅದನ್ನು. ನಮ್ಮನೆ ಅಡುಗೆ ಮನೆ ಎಲ್ಲನೂ ಕ್ಲೀನ್ ಮಾಡಿ ನೀಟಾಗಿ ಜೋಡಿಸ್ಕೊತಾ ಇದ್ದೀವಿ ಒಟ್ಟಿನಲ್ಲಿ. ಇವತ್ತು ಕ್ಲೀನ್ ಮಾಡಲೇಬೇಕು ಅಂದ್ಕೊಂಡು ಧೂಳೆಲ್ಲನೂ ಹೊಡ್ಕೊಂಡು ತೆಗಿ ಕ್ಲೀನ್ ಮಾಡಿಕೊಂಡ್ವು.
ಅವರು ನೋಡಿ, ಅವರು ಏನೋ ಮಾಡ್ತಾವಳೆ. ನಮಗೊಂದು ಕೆಲಸ ಆದರೆ ಅವಳು ಹದಿನಾರು ಕೆಲಸ ಕೊಡ್ತಾನೆ ಇರ್ತಾಳೆ ಅವರು ಅವರು ಒಟ್ಟಿನಲ್ಲಿ. ಎಲ್ಲ ಬೆಡ್ಶೀಟ್ಗಳೆಲ್ಲನೂ ತೆಗೆದು, ನಾನು ನಮ್ಮ ರೂಮಿಂದ ಬೆಡ್ಶೀಟ್ಗಳೆಲ್ಲ ತೆಗ್ದು ತೆಗ್ದು ಒಗ್ದು ಹಾಕ್ಬಿಡೋಣ ಅಂದ್ಕೊಂಡು ಬಕೆಟ್ಗೆ ಹಾಕಿ ನೆನೆ ಹಾಕಿಟ್ಟಿದ್ದೆ. ಆಮೇಲೆ ನೆನೆ ಹಾಕಿಟ್ಟಿದ್ದವಳು ಬಂದು ಬೆಡ್ಶೀಟ್ಗಳ ನಾನು ಯಾವಾಗಲೂ ಇದೇ ಥರ ಕಾಲಲ್ಲೇ ಇದು ಮಾಡೋದು, ತುಣಿಯೋದು. ಒಟ್ನಲ್ಲಿ ಚೆನ್ನಾಗಿ ಕೊಳೆ ಬಿಡುತ್ತೆ ಅಂತ ಹೇಳಿ ಕಾಲಲ್ಲಿ ಕಚ್ಕ ಪಿಚ್ಕ ಅಂತ ತುಣಿದು ಹೊತ್ತಾಗಿ ಬೆಡ್ಶೀಟ್ಗಳೆಲ್ಲ ಒಗ್ದು ಇವ ಹಾಕ್ತು ಒಟ್ಟಿನಲ್ಲಿ. ನಾನು ಅದಕ್ಕೆ ಹೆಲ್ಪಾಗಿ ನನ್ನ ಮಗಳು ಕೂಡ ಬಂದಿದ್ಲು ಹೆಲ್ಪ್ ಮಾಡಲಿಕ್ಕೆ. ಹಾಸಿಗೆನೂ ತೆಗ್ದು ಬೀದಿಗೆ ಹಾಕಿದೆ. ಯಾವ ಹಾಸಿಗೆ ಒಟ್ನಲ್ಲಿ ತುಂಬ ದಿನಗಳಿಂದ ಬೀದಿಗೆ ಹಾಕಿರಲಿಲ್ಲ, ಬಿಸಿಲಿಗೆ ಹಾಕಲೇಬೇಕು ಅಂದ್ಕೊಂಡು ಅತ್ತಾಗ ಹಾಕಿದೆ. ಅದ್ರ ಮೇಲೇ ಒರು ಕೂತ್ಕೊಂಡು ಓದ್ತಾ ಇರೋದು. ನನ್ನ ಹಾಸಿಗೆ ತಂದು ಈಚೆಗೆ ಹಾಕೋರೆ ಅಂದ್ಕೊಂಡು ಹೊತ್ಕೊಂಡು ಒರು ಓದ್ತಾ ಕೂತಿದ್ಲು ಅದ್ರ ಮೇಲೇ. ಮಳೆ ಬರೋ ಥರನೂ ಇತ್ತು, ಬಿಸಿಲು ಕೂಡ ಇತ್ತು. ಒಟ್ಟಿನಲ್ಲಿ ಎರಡೂ ಕೂಡ ಇತ್ತು, ಮಳೆ ಬಿಸಿಲು ಎರಡೂ ಇತ್ತು ಒಟ್ಟಿನಲ್ಲಿ. ನೆಕ್ಸ್ಟು ನಮ್ಮೂರೂ ಕೂಡ ಬೆಡ್ಶೀಟ್ ಒಗೆಯೋಣ ಅಂದ್ಕೊಂಡು ನಮ್ಮೂರೂ ಕೂಡ ಬಂದ್ಲು ಬೆಡ್ಶೀಟ್ ಒಗೆಯೋತಕ್ಕೆ. ಬಂದ್ಬಿಟ್ಟು ಅವಳು ಒಂದು ಸ್ವಲ್ಪ ಹೊತ್ತು ತುಣಿದು ಆಟಾಡಿ, ನಾನು ಬರ್ತೀನಮ್ಮ ನಾನು ಬರ್ತೀನಮ್ಮ ಅಂದ್ಕೊಂಡು ತುಣಿತಾ ಇದ್ಲು ನಮ್ಮೂರೂ. ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಡೈಲಿ ವ್ಲಾಗ್ಸ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Thank you so much. ಈ ವಿಡಿಯೋ ನೋಡ್ತಾ ಇದ್ದರೆ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತೀನಿ. Thank you.